ನಮಸ್ಕಾರ, ಯಾರೆಲ್ಲ ಮಹಾಕುಂಭ ಮೇಳಕ್ಕೆ ಬರ್ತಾ ಇದ್ದೀರಾ ಪ್ರಯಾಗ್ರಾಜ್ಗೆ, ದಯವಿಟ್ಟು ಈ ವಿಡಿಯೋ ನೋಡಿ ಮತ್ತೆ ಯಾರೆಲ್ಲ ಬರ್ತಾ ಇದ್ದಾರೆ ಅವರಿಗೆಲ್ಲ ಶೇರ್ ಮಾಡಿ. ಏನಂದ್ರೆ ನಾವು ಇವತ್ತು ಪ್ರಯಾಗ್ರಾಜ್ ಬಂದಿದ್ವಿ. ಇಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕಂತ ಬೋಟಲ್ಲಿ ಬಂದ್ವಿ. ಬೋಟ್ಗೆ ಆಕ್ಚುಲಿ ಒಬ್ರಿಗೆ ಇರೋದು ನೂರು ರೂಪಾಯಿ, ಬಟ್ ನಮ್ಮ ಹತ್ರ ಜಾಸ್ತಿನೇ ತಗೊಂಡ್ರು. ಮೊದಲಿಗೆ ಒಂದ್ ಸಾವಿರ ಹೇಳಿದ್ರು, ಆಮೇಲೆ ಸ್ವಲ್ಪ ಕಡಿಮೆ ಮಾಡಿ ಇವಾಗ ನಾಲ್ನೂರು ರೂಪಾಯಿಗೆ ಬಂದ್ವಿ. ನಿಮ್ಗೆ ಹೆಂಗೆ ಹೇಳ್ತಾರೆ, ಆಕ್ಚುಲಿ ನೂರು ರೂಪಾಯಿ ಇರೋದು, ಆ, ಜಾಸ್ತಿ ಮಾಡಿದ್ರೆ ಒಂದು ಮೂರ್ನೂ ಮುನ್ನೂರು ನಾಲ್ನೂರು ತನಕ ಹೋಗ್ಬೋದು. ಅದಕ್ಕಿಂತ ಜಾಸ್ತಿ ಎಲ್ಲೂ ಕೊಡೋಕೆ ಹೋಗ್ಬೇಡಿ. ಬೇರೆ ಬೇರೆ ಬೋಟ್ ಅವ್ರ ಹತ್ರ ಕೇಳಿ ಕಡಿಮೆಗೆ ಸಿಗುತ್ತೆ. ಆಮೇಲೆ ಇಲ್ಲಿಂದ ತ್ರಿವೇಣಿ ಸಂಗಮಕ್ಕೆ ಕರ್ಕೊಂಡ್ ಬಂದು ಸ್ನಾನಘಟ್ಟ, ಸ್ನಾನ ಮಾಡೋ ಜಾಗ ಇದೆ, ಅಲ್ಲಿ ಮತ್ತೆ ಹೇಳ್ತಾರೆ ಒಬ್ರಿಗೆ ಐವತ್ತು ರೂಪಾಯಿ ಕೊಡಿ, ನೂರು ರೂಪಾಯಿ ಕೊಡಿ ಅಂತ. ಯಾರೂ ಆ ಥರ ಕೊಡೋಕೆ ಹೋಗ್ಬೇಡಿ, ಯಾಕಂದ್ರೆ ಕಂಪ್ಲೀಟಾಗಿ ಫ್ರೀ ಇದೆ. ನದಿಯಲ್ಲಿ ಸ್ನಾನ ಮಾಡೋದಕ್ಕೂ ಯಾಕೆ ಹಣ ಕೊಡಬೇಕು? ಸೊ ಇದನ್ನು ಯೋಚನೆ ಮಾಡಿ. ತುಂಬಾ ಸ್ಕ್ಯಾಮರ್ಸ್ ಎಲ್ಲಾ ಕಡೆ ಓಡಾಡ್ತಾ ಇದ್ದಾರೆ, ಎಲ್ಲೂ ಹಣ ಕೇಳಿದ್ರೆ ಕೊಡೋಕೆ ಹೋಗಬೇಡಿ. ಈ ಲಂಗರ್ ಫ್ರೀ ಆಗಿದೆ, ಟೆಂಟ್ಗಳು, ಅದ್ರ ಬಗ್ಗೆ ಮಾಹಿತಿ ಆಮೇಲೆ ಕೊಡ್ತೇನೆ. ಸದ್ಯಕ್ಕೆ ಸ್ನಾನಘಟ್ಟದಲ್ಲಿ ಬೋಟಿಗೆ ಮಾತ್ರ, ಬೇರೆ ಎಲ್ಲೂ ಹಣ ಕೊಡ್ಕೋ ಹೋಗಬೇಡಿ. ಎಲ್ಲರೂ ಪ್ರಯಾಗ್ರಾಜ್ ಬನ್ನಿ, ಸಂತೋಷದಿಂದ ನೂರ ನಲವತ್ನಾಲ್ಕನೇ ಕುಂಭಮೇಳದಲ್ಲಿ ಭಾಗವಹಿಸಿ ಸ್ನಾನ ಮಾಡಿ. Thank you.